ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs and ನಾನು ನಿಮ್ಮ ಮೋಕ್ಷಿತ. ಆ್ಯಂಡ್ ಇವತ್ತು ಬಂದು ಯಾವಾಗ ಯಾವ ದಿನ ಅಂತಲೇ ಮರ್ತೋಗ್ಬಿಟ್ಟಿದೆ, ಥರ್ಸ್ಡೇ. ಆ್ಯಂಡ್ ಹಾಗೆ ಒಂದು ಸಲ ಬೆಳಿಗ್ಗೆ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತೇಳಿ ವ್ಲಾಗ್ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಈಗ ನಾನು ಫ್ರ್ಯಾಕ್ಚರ್ ಆಗಿರೋ ಕೈಯಲ್ಲೇ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ. ಆ್ಯಂಡ್ ಕೈಯಲ್ಲಿ ಹಾಕಿದ್ದ POP ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕಿತ್ತು ಬಿಸಾಡ್ಬಿಟ್ಟು ಈ ಅಲ್ಯೂಮಿನಿಯಂ ಸಪೋರ್ಟ್ ಹಾಕಿ ಇಟ್ಕೊಂಡಿದ್ದೀನಿ. ಅದ್ರಿಗಿಂತ ಲೈಕ್ 100 ಅಂತೂ ಒಂದು 100% ಬೆಟರ್ ಅಂತ ಹೇಳೋಣ. Because ಆ POP ಇರ್ಬೇಕಾದ್ರೆ ಏನು ಕೈ ಸ್ವೆಲ್ಲಿಂಗ್ ಇತ್ತಲ್ಲ, ಕೈ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆದಂಗೆ ಇದರಲ್ಲಿ ಸ್ಟೆಬಿಲಿಟಿ ಕಮ್ಮಿ ಆಯಿತು. ಅದಕ್ಕೋಸ್ಕರ ಇದನ್ನು ಆನ್ಲೈನ್ ತರಿಸ್ಬಿಟ್ಟು ಹಾಕೊಂಡೆ. So it feels much better than that ಆಯಿತಾ. ಹಾಗೆ ರೀಸೆಂಟಾಗಿ ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರೋ ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ, ರೀಸೆಂಟಾಗಿ ಒಂದು rain coat ತರಿಸ್ದೆ, bison ನೋಡ್ದು. ಸೊ ಆಲ್ರೆಡಿ rynox ಇತ್ತು, ಅದ್ರ ಜೊತೆ bison ಕೂಡ ತರಿಸಿದೆ. ಸೊ ಓಕೆ ಕ್ವಾಲಿಟಿ ಕಂಪ್ಯಾರಿಟಿವ್ಲಿ rynox ಏ ಬೆಟರ್ ಅಂತ ಅನಿಸುತ್ತೆ. Because ಅದು ಬಿಲ್ಟ್ ಕ್ವಾಲಿಟಿ ಅಲ್ಲ, ಮ್ಯಾನುಫ್ಯಾಕ್ಚರ್ಡ್ ಕ್ವಾಲಿಟಿ, ಗಾರ್ಮೆಂಟ್ ಅಲ್ಲ. ಸೊ ಓಕೆ, ಪರವಾಗಿಲ್ಲ, ಒಂದು ಮಳೆ ತಡ್ಕೊಳ್ಬೋದು. ಆ್ಯಂಡ್ ನಿನ್ನೆ ಆ್ಯಕ್ಚುಲಿ rynox ದು rain pant ತರಿಸಿದ್ದೀನಿ. ಸೊ ಸಖತ್ತಾಗಿದೆ ಆಯಿತಾ ನೋಡೋಕ್ಕೆ ಲೈಕ್. ಬಟ್ ನಾನೇನು ಮಾಡಿದೆ, XL ಬದಲು 2XL ತರಿಸ್ಬಿಟ್ಟಿದ್ದೀನಿ. ಇನ್ನಾದರೂ ರಿಟರ್ನ್ ಕಳಿಸಿ ಅದಿನ ಶತಮಾನಗಳು ಕಳ್ಕೊಂಡು ಬರೋಷ್ಟರಲ್ಲಿ ಹಿಂಸೆ ಆಗೋಗಿರುತ್ತೆ. ಅದು ಸಾಲದಿಲ್ಲ ಅಂತ ಹೇಳ್ಬಿಟ್ಟು ನಾನು ಯಾವಾಗ rain coat rain pant ಅಂತ ತರಿಸ್ತೀನೋ ಅಲ್ಲಿಂದ ಮಳೆ ಸ್ಟಾಪ್. ಈಗಲೂ ಅದೇ ಕತೆ, ಮಳೆ ಬರೋದೇ 3-4 ದಿನ ಮೇಲೆ ಆಯ್ತು. ಈಗ ಆಲ್ರೆಡಿ ಎಲ್ಲ ಡ್ರೈ ಡ್ರೈ ಆಗ್ತಾಯಿದೆ, ಏನು ಕಾದಿದೆ ಗೊತ್ತಿಲ್ಲ. ಬಟ್ rain coat ಅಂತ ಏನಾದ್ರು ತರಿಸಿದಂಗೆ ಮಳೆ ನಿಂತೋಗ್ಬಿಡುತ್ತೆ. ಆ್ಯಂಡ್ ಈಗ ಜಸ್ಟ್ ಎದ್ದಿದ್ದಷ್ಟೇ ಆಯಿತಾ, ಇನ್ನೂ ಕರೆಕ್ಟಾಗಿ ತಲೆ ಜನ್ರೇಟ್ರ್ ಸ್ಟಾರ್ಟ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಹಿಡಿತದೆ. ಅಂತೂ ಈಗ ಕೈ ಎಷ್ಟೋ ಪರವಾಗಿಲ್ಲ ಗುರು, ಜಸ್ಟ್ ಒಂದು ಅಪ್ಡೇಟ್ ಅಷ್ಟೇ. ಬಟ್ ಈ ಸಪೋರ್ಟ್ ಇದ್ದಾಗ ಸಿಕ್ಕಾಪಟ್ಟೆ ಸ್ಟೆಬಿಲಿಟಿ ಅಥವಾ ಸ್ಟ್ರೆಂತ್ ಬರುತ್ತೆ. ಅದು ಇದು ಇನ್ ಕೇಸ್ ತೆಗೆದ್ರೆ ತೆಗ್ದಂಗೆ ಒಂಥರ ಎಲ್ಲಿ ಕೈ ಪುನಃ ಮುರಿದೋಗ್ಬಿಡುತ್ತೇನೋ ಅಂತ ಹೇಳೋ ಒಂದು ಫೀಲಿಂಗ್ ಬರುತ್ತೆ. ಲೈಕ್ ಅಷ್ಟೊಂದು ಇದಾಗಿದೆ. ಡಾಕ್ಟರ್ ಹೇಳ್ದಂಗೆ 6 ವೀಕ್ಸ್ ಬೇಕೇ ಬೇಕು, ಬಟ್ ನಾನು ಬರೀ 3 ವೀಕ್ಸಲ್ಲಿ ಕಿತ್ತು ಬಿಸಾಡಿದ್ದೀನಿ. ಬಟ್ ಅದನ್ನು ನಾನು 6 ವೀಕ್ಸ್ ಗಂಟೆ ಇಟ್ಕೊಂಡಿದ್ರೆ ನಾನು ಪುನಃ ಹೋಗ್ಬಿಟ್ಟು ಪುನಃ ಪ್ಲಾಸ್ಟರ್ ಮಾಡಿಸ್ಬೇಕಿತ್ತು. ಪ್ರಾಬಬ್ಲಿ ಅದು ಕ್ಯೂರ್ ಆಯ್ತಿದ್ದು ಡೌಟ್ ಅಂದ್ಕೊಳ್ತೀನಿ. Because ಸ್ಟಿಫಾಗಿ ಇಟ್ಕೊಳ್ಬೇಕಲ್ಲ ಬೋನ್ನ ಒಂದು ಜಾಗದಲ್ಲಿ ಕೂರ್ಸೋಕ್ಕೆ. ಹಾಗೆ ಇದೆಲ್ಲ ಆಯಿತು. ಪ್ರಾಬಬ್ಲಿ ಇವತ್ತೊಂದು ಸಣ್ಣ ಜೀಪ್ ಟ್ರಿಪ್ ಇರ್ಬೋದು ಅಂದ್ಕೊಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಸಣ್ಣ ಜೀಪ್ ಟ್ರಿಪ್ ಎಲ್ಲಿಗೆ ಏನು ಎತ್ತ ಎಲ್ಲ ನಿಮಗೆ ಗೊತ್ತಾಗದೇ ಇರುತ್ತೆ. ಸೊ ಬನ್ನಿ ಇವತ್ತು ಡೇನ ಕಂಟಿನ್ಯೂ ಮಾಡಿ. ಅಯ್ಯೋ, ಈ ಒಂದು ಕೈಲಿ ಗಾಡಿ ಓಡಿಸಿ ಓಡಿಸಿ ಸುಸ್ತಾಗಿ ಹೋಗಿದೆ ಗುರು.
ಓ ಪ್ರಿಯಾ, ನೆಕ್ಸ್ಟ್ ಅಂದರೆ ಇದೊಂದು ವ್ಲಾಗಲ್ಲಿ ಎಲ್ಲೋ ಒಂದು ಕಡೆ ಹೋಗ್ತೀನಿ ಅಂತ ಹೇಳಿದ್ದೆ, ಬಟ್ ಕಾರಣಾಂತರಗಳಿಂದ ಅಂದರೆ ಏನೋ ಒಂದು ವಿಷಯದಿಂದ ಟ್ರಿಪ್ ಕ್ಯಾನ್ಸಲ್ ಆಯಿತು. ಹಾಗೆಂತ ಏನೇನೋ ತಿಳ್ಕೊಬೇಡಿ, ಜಸ್ಟ್ ಜೀಪ್ ಸ್ಟಾರ್ಟ್ ಆಗಲಿಲ್ಲ ಅಷ್ಟೇ. ಲೈಕ್ ಜೀಪ್ ಸ್ಟಾರ್ಟಪ್ ಮೋಟರ್ ಹೋಗಿತ್ತು, ಅದನ್ನು ರೆಡಿ ಮಾಡಿಸಿ ನೆಕ್ಸ್ಟ್ ಡೇ ಆಯಿತು. ಇದೀಗ ಡೇ 2 ಆ್ಯಕ್ಚುಲಿ. ನಾಳೆ ಅಂದರೆ ಡೇ 3ಯಲ್ಲಿ ಆ್ಯಕ್ಚುಲಿ ಒಂದು ಒಳ್ಳೆ ವೀಡಿಯೋ ಬರುತ್ತೆ. ಅದು ಡಿಫ್ರೆಂಟ್ ವ್ಲಾಗ್, ಈ ಥರ ರೆಗ್ಯುಲರ್ ವ್ಲಾಗ್ ಆಗಿರೋದಿಲ್ಲ, ಕಂಪ್ಲೀಟ್ ಡಿಫ್ರೆಂಟ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ, I mean ಈ ವಿಡಿಯೋದಲ್ಲಿ ಎಂಡ್ ಆಗುತ್ತೆ ಇವತ್ತಿಗೆ. ಸೊ ನೆಕ್ಸ್ಟ್ ವ್ಲಾಗ್ ಬಂದು ನಾಳೆ ಮಾಡ್ತೀನಿ. ಆ್ಯಂಡ್ ಅದು ಎಲ್ಲಿಗೆ ಏನು ಎತ್ತ ಅಂತೆಲ್ಲ ಆ್ಯಕ್ಚುಲಿ ನಾಳೆನೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಆ್ಯಂಡ್ ಯಾಕೋ ಮಳೆ ಬರದೇ ಹೋದರೂ ಕೂಡ ವೆದರ್ ತುಂಬ ಪ್ಲೆಸೆಂಟಾಗಿ ಫೀಲ್ ಆಯ್ತಿದೆ. ನೋಡ್ತೀರಾ ನೋಡಿ ಅಲ್ಲಿ ಕ್ಲೌಡಿಯಾಗಿ ತುಂಬಾ ಚೆನ್ನಾಗಿದೆ ಇವತ್ತು. Peace bro, peace. Homestay ಹತ್ರ ಕೆಲಸ ಆಯಿತು, ಹಂಗೆ ಬಂದು ಮುಗಿಸ್ಕೊಂಡು ಹೋಗೋಣ ಅಂತೇಳಿ homestay ಗಂಟೆ ಬಂದೆ. ಆ್ಯಂಡ್ ಈಗ ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ತಾ ಇದೆ. ಸೊ ಬನ್ನಿ ಇನ್ನು ಮನೇಲಿ ಹೋಗಿಬಿಟ್ಟು ಸಿಗೋಣ, ಅಥವಾ ಪ್ರಾಬಬ್ಲಿ ವೀಡಿಯೋ ಇಲ್ಲಿಗೆ ಎಂಡಾದರೂ ಆಯಿತು, ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನೀವೇ ನೋಡ್ತಿದ್ದಂಗೆ ಈ ಗೋಪುರದಲ್ಲಿ ಒಂದು ಸ್ವಲ್ಪ ಬೆರಳು ಸೈಡಲ್ಲಿ ಇದ್ದರೂ ಕೂಡ ನೀಟಾಗಿ ಏನು ಫ್ರೇಮಿಗೆ ಬಂದುಬಿಡುತ್ತೆ. ಆ್ಯಂಡ್ ಹಾಗೆ ಮಾತಾಡ್ತಾ ಅಲ್ಲೆಲ್ಲ ಗುಡುಗೋದು ಕೇಳಿಸ್ತಿದೆ, ಪ್ರಾಬಬ್ಲಿ ಮಳೆ ಆಗ್ಬೋದು ಅಂತ ತಿಳ್ಕೊಂಡಿದ್ದೀವಿ, ನೋಡೋಣ. ಈಗ ಮಳೆ ಇಲ್ಲದೆ ಬೇರೆ 4-5 ಡೇಸ್ ಹತ್ರ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಶೆಕೆ ಸ್ಟಾರ್ಟ್ ಹಾಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ಈ NS Pulsar ಅಲ್ಲ, ಪಲ್ಸರ್ NS 400 ಇದ್ರ ಬಗ್ಗೆ ಒಂದು ಸಲ ವ್ಲಾಗ್ ಮಾಡಿದ್ದೆ, ಬಟ್ ಅದ್ರ ಮೈಲೇಜ್ ಹೇಳಿತ್ತಿಲ್ಲ. ಸೊ ಕಂಪ್ನಿಯವರು ಅಂತ ಹೇಳೋ ಪ್ರಕಾರ ಲೈಕ್ 40 to 40, 40ಯಿಂದ 42 kilometre mileage ಇದೆ ಅಂತೆ, ಅಲ್ಲ 45 ಕಿಲೋಮೀಟರ್ ಮೈಲೇಜ್ ಇದೆ ಅಂತೆ. ಅದೆಲ್ಲ ಎಕ್ಸ್ಟ್ರೀಮ್, ಅದೆಲ್ಲ ಬರೀ ಬೋಗಸ್ ಅಂತ ಅನಿಸ್ತದೆ. Because 400 cc 40 BHP engine 37-38 newton metre ಟಾರ್ಕ್ದು ಬೈಕಿಗೆ 45 ಕಿಲೋಮೀಟರ್ ಮೈಲೇಜು ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕಲ್ವ. ಸೊ ಹಂಗೆ ಅಂತ ಹೇಳ್ತಾ ಆ್ಯಕ್ಚುಲಿ ಇವತ್ತಿನ ದಿನ ಕಂಟಿನ್ಯೂ ಮಾಡೋಣ ಬನ್ನಿ. ಇದೊಂದು ಫ್ಲವರ್ ಆ್ಯಕ್ಚುಲಿ ಗಿಡ ಉಂಟಲ್ಲ, ಇದು ಲೈಕ್ ನಿನ್ನೆ ಫುಲ್ ವೈಟಾಗಿತ್ತು, ಅಂದರೆ ಅದೇ ಈ ಥರ ಫುಲ್ ಇತ್ತು, ಇವತ್ತಿಗೆ ಫುಲ್ ಒಣಗಿ ಹೋಗ್ಬಿಟ್ಟಿದೆ. ಅಂದರೆ ಬಿಸಿಲಿಂದಲ್ಲ, ಆ ಜಾತಿ ಗಿಡಗಳೇ ಹಾಗೆ.